ಸುರಪುರ ತಾಲೂಕಿನ ಕನ್ನೆಳ್ಳಿ ಗ್ರಾಮದ ತರುಣನೊಬ್ಬ 10 ವರ್ಷಗಳ ಹಿಂದೆ ಸಗರನಾಡು ಸೇವಾ ಪ್ರತಿಷ್ಠಾನ ಎಂಬ ಸಂಸ್ಥೆಯನ್ನು ಹುಟ್ಟುಹಾಕುತ್ತಾನೆ. ನಿರಂತರವಾಗಿ ತಿಂಗಳಲ್ಲಿ 4-5 ಸಾಹಿತ್ಯಿಕ, ಸಾಂಸ್ಕೃತಿಕ ಹೀಗೆಯೇ 10 ಹಲವಾರು ಕ್ಷೇತ್ರದ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದು, ಪ್ರತಿಷ್ಠಾನವು ಸಗರನಾಡು ಸೇವಾರತ್ನ ಎಂಬ ಪ್ರಶಸ್ತಿಯನ್ನು ಹುಟ್ಟುಹಾಕಿ ನಾಡಿನ ಅನೇಕ ಗಣ್ಯಾತಿ ಗಣ್ಯರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದೆ. ಸಗರನಾಡು ಸೇವಾ ಪ್ರತಿಷ್ಠಾನದ ವತಿಯಿಂದ 2 ಸಾಹಿತ್ಯ ಸಮ್ಮೇಳನಗಳನ್ನು ಮಾಡಿದ ಹೆಮ್ಮೆ ಇದ್ದು, ಪ್ರತಿಷ್ಠಾನವು ನೂರಾರು ಯುವ ಕವಿ ಕವಯತ್ರಿಗಳಿಗೆ ವೇದಿಕೆ ಒದಗಿಸಿ ಬೆಳೆಯುವಂತೆ ಮಾಡಿದ ಕೀರ್ತಿ ಸಗರನಾಡು ಸೇವಾ ಪ್ರತಿಷ್ಠಾನದ್ದೆಂದು ಈ ದಶಮಾನೋತ್ಸವ ಸಂಭ್ರಮದ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಬಹುದು. ಬುದ್ಧ, ಬಸವ, ಅಂಬೇಡ್ಕರ್ ಜಯಂತಿಗಳನ್ನು ಸಹ ಮಾಡಿದ ಹಿರಿಮೆ ಈ ಸಂಸ್ಥೆಯದ್ದು. ಯಾದಗಿರಿ ಜಿಲ್ಲೆಯಾದ್ಯಂತ ಉಪನ್ಯಾಸ ಮಾಲಿಕೆಯನ್ನು ಆಯೋಜಿಸಿ ಜ್ಞಾನಪೀಠ ದಿಗ್ಗಜರ ದರ್ಶನ, ಸಗರನಾಡಿನ ಸಾಹಿತಿಗಳ ಜೀವನ ದರ್ಶನ, ಹೈದರಾಬಾದ್ ಕರ್ನಾಟಕ ವಿಮೋಚನೆ ಹೋರಾಟಗಾರರ ಸ್ಮರಣೋತ್ಸವ, ಪರಿಸರ ಜಾಗೃತಿ ಅಭಿಯಾನ, ಕನ್ನಡ ಜಾಗೃತಿಗೆ ಅಭಿಮಾನದ ಅಭಿಮಾನ, ರಾಜ್ಯ ಮಟ್ಟದ ಜಾನಪದ ಜಾತ್ರೆ, ಸಗರನಾಡಿನ ಶರಣರು ಸರಣಿ ಉಪನ್ಯಾಸ ಮಾಲಿಕೆ, ಶ್ರಾವಣ ಸಂಭ್ರಮ, ಸಗರನಾಡು ವೈಭವ ಸ್ಮರಣ ಸಂಚಿಕೆ, ಸಗರನಾಡ ನುಡಿಸಿರಿ ಸ್ಮರಣ ಸಂಚಿಕೆ, ಪುಸ್ತಕ ಬಿಡುಗಡೆ, ಸಂಕ್ರಾಂತಿ ಕವಿಗೋಷ್ಠಿ, ಸಂಗೀತ ಸಮಾವೇಶ, ಸಗರನಾಡು ಸಂಭ್ರಮ, ಸಗರನಾಡು ಪುಸ್ತಕಾಲಯ ಹಾಗೂ ಸಗರನಾಡು ಪ್ರಕಾಶನವನ್ನು ಸಹ ಇತ್ತೀಚೆಗೆ ಬೆಳಕಿಗೆ ತಂದಿದೆ. ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಯಶಸ್ವಿಯಾಗಿ ಸಗರನಾಡು ಸೇವಾ ಪ್ರತಿಷ್ಠಾನವು ದಶಮಾನೋತ್ಸವದ ಸಂಭ್ರಮಕ್ಕೆ ಬಂದು ತಲುಪಿದೆ. ದಶಮಾನೋತ್ಸವ ಸಂಭ್ರಮವು ಸಗರನಾಡ ಸಿರಿ ಎಂಬ ಬೃಹತ್ ಸ್ಮರಣ ಗ್ರಂಥವನ್ನು ಹೊತ್ತು ನಿಮ್ಮ ಮುಂದೆ ಬಂದಿದೆ. ಈ ಸ್ಮರಣ ಗ್ರಂಥವು ರಾಜ್ಯದ ಅನೇಕ ಶ್ರೀಗಳ ಶುಭ ಹಾರೈಕೆಗಳು ಹಾಗೂ ಗಣ್ಯರ ಶುಭ ಸಂದೇಶಗಳು ಮತ್ತು ರಾಜ್ಯದೆಲ್ಲೆಡೆಯ ಸಾಹಿತಿಗಳಿಂದ ಪ್ರತಿಷ್ಠಾನದ ಕುರಿತು ಲೇಖನಗಳು, ಗಜಲ್, ಕವಿತೆಗಳನ್ನು ಈ ಸ್ಮರಣ ಗ್ರಂಥವು ಒಳಗೊಂಡಿದೆ. ಇದರ ಜೊತೆಗೆ ಸಗರನಾಡು ಪ್ರಕಾಶನದಿಂದ 10 ಪುಸ್ತಕಗಳು ಸಹ ಬಿಡುಗಡೆಗೊಳ್ಳುತ್ತಿವೆ. ಸಾಧಕರಿಗೆ ಸಗರನಾಡು ಸೇವಾ ಪ್ರಶಸ್ತಿ ಪ್ರದಾನವೂ ನಡೆಯುತ್ತಿದೆ. ಸಗರನಾಡು ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರಾದ ಶ್ರೀ ಪ್ರಕಾಶ್ ಅಂಗಡಿಯವರು ಕಳೆದ 10 ವರ್ಷಗಳಿಂದ ಸಗರನಾಡು ಸೇವಾ ಪ್ರತಿಷ್ಠಾನ ವತಿಯಿಂದ ಅರ್ಥಪೂರ್ಣ ಕಾರ್ಯಕ್ರಮಗಳ ಮಾಡುವ ಮೂಲಕ ರಾಜ್ಯ ಮಟ್ಟದವರೆಗೂ ಹೆಮ್ಮರವಾಗಿ ಪ್ರಭಾವಿ ವ್ಯಕ್ತಿಯಾಗಿ ಬೆಳೆದು ನಿಂತಿದ್ದಾರೆ. ಇವರ ಸಗರನಾಡು ಸೇವಾ ಪ್ರತಿಷ್ಠಾನವು ಹೀಗೆಯೇ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ 10 ಹಲವಾರು ಕಾರ್ಯಕ್ರಮಗಳ ಮಾಡುವ ಮೂಲಕ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದು ನಿಲ್ಲಲಿ ಎಂದು ಈ ದಶಮಾನೋತ್ಸವ ಸಂಭ್ರಮದಲ್ಲಿ ಶುಭ ಕೋರೋಣ. ಕನ್ನೆಳ್ಳಿಯ ಕನಕ. ಶೀರ್ಷಿಕೆ ಕನ್ನೆಳ್ಳಿಯ ಕನಕ. ರಚನೆ ಎ. ಕಮಲಾಕರ್ ಸುರಪುರ.
ಬಸವ ತತ್ವದಿ ಆತ್ಮಲಿಂಗವ ಪಡೆಯಲು ಬಂದೆ, ಶರಣ ಬಸವ ದಂಪತಿಯ ಮಡಿಲಿನ ಬೆಳಕಾಗಿ ಬಂದೆ. ಬಸವ ತತ್ವದಿ ಆತ್ಮಲಿಂಗವ ಪಡೆಯಲು ಬಂದೆ, ಶರಣ ಬಸವ ದಂಪತಿಯ ಮಡಿಲಿನ ಬೆಳಕಾಗಿ ಬಂದೆ. ಸಾಹಿತ್ಯ ಸಂಸ್ಕೃತಿಗೆ ಜೀವ ತುಂಬಲು ಬಂದ ರತ್ನವು ಕರುನಾಡ ಸಿರಿದೇವಿ ಬಯಸಿ ಬಂದ ಭಾಗ್ಯವು, ಕರುನಾಡ ಸಿರಿದೇವಿ ಬಯಸಿ ಬಂದ ಭಾಗ್ಯವು. ನಂಬಿರುವ ಮುಗ್ಧ ಮಕ್ಕಳಿಗೆ ಜ್ಞಾನ ನೀಡುವ ಗುರುವಾದೆ, ನಂಬಿರುವ ಮುಗ್ಧ ಮಕ್ಕಳಿಗೆ ಜ್ಞಾನ ನೀಡುವ ಗುರುವಾದೆ. ಜ್ಞಾನಾರ್ಜನೆಗೈಯಲು ಶಿಕ್ಷಣ ಸಂಸ್ಥೆಗಳ ಸ್ಥಾಪನೆಗೈದೆ. ಸತ್ಯದ ಆಗ್ರಹಪಡಿಸಲು ದಿಟ್ಟ ಹೋರಾಟವ ನಡೆಸಿದೆ. ಸಂಘಟನೆಗೈಯಲು ಸಂಘ ಸಂಸ್ಥೆಗಳ ಹುಟ್ಟು ಹಾಕಿದೆ. ಸಕಲ ಕ್ಷೇತ್ರದಿ ಸಾಧನೆಗೈದ ದಿಗ್ಗಜರನ್ನು ಗೌರವಿಸಿದೆ. ಸಕಲ ಕ್ಷೇತ್ರದಿ ಸಾಧನೆಗೈದ ದಿಗ್ಗಜರನ್ನು ಗೌರವಿಸಿದೆ. ನಾಡಿನೆಲ್ಲೆಡೆ ಸಮಾಜ ಸೇವೆಗೈದು ಗೌರವಕ್ಕೆ ಪಾತ್ರನಾದೆ. ಸಂಗೀತ, ಸಾಹಿತ್ಯ, ನೃತ್ಯ, ನಾಟಕ ಕಲೆಗೆ ಜೀವವ ತುಂಬಿದೆ. ಸಂಗೀತ, ಸಾಹಿತ್ಯ, ನೃತ್ಯ, ನಾಟಕ ಕಲೆಗೆ ಜೀವವ ತುಂಬಿದೆ. ಬಯಲಾಟ ಜಾನಪದ ಗಾನಯೋಗಿಯ ನಂಬಿದೆ. ಬಯಲಾಟ ಜಾನಪದ ಗಾನಯೋಗಿಯ ನಂಬಿದೆ. ಸಾಸಿರ ಸಭೆ ಸಮಾರಂಭಗಳ ನಡೆಸುವ ಸರದಾರ ನೆನೆಸಿದೆ. ಸಾಸಿರ ಸಭೆ ಸಮಾರಂಭಗಳ ನಡೆಸುವ ಸರದಾರ ನೆನೆಸಿದೆ. ಸ್ವಾರ್ಥ ದ್ವೇಷವ ಮರೆತು ಪ್ರೀತಿ ಪ್ರೇಮವ ನುಣಿಸಿದೆ. ಸ್ವಾರ್ಥ ದ್ವೇಷವ ಮರೆತು ಪ್ರೀತಿ ಪ್ರೇಮವ ನುಣಿಸಿದೆ. ಬಸವ ಪ್ರತಿಷ್ಠಾನದಿ ಶ್ರೇಷ್ಠ ಬಸವ ಸೇವಾರತ್ನ ನೀನಾದೆ. ಬಸವ ಪ್ರತಿಷ್ಠಾನದಿ ಶ್ರೇಷ್ಠ ಬಸವ ಸೇವಾ ರತ್ನ ನೀನಾದೆ. ಸ್ನೇಹ ಬಳಗದಿ ಕೆಂಪೇಗೌಡ ಪ್ರಶಸ್ತಿಯ ಪಡೆದೆ. ಪರರಾಜ್ಯ ಕನ್ನಡ ಸಂಘದಿ ಕರುನಾಡ ಪದ್ಮಶ್ರೀ ಪಡೆದೆ. ಕನಕ ಪ್ರತಿಷ್ಠಾನದ ಸಂಗೊಳ್ಳಿ ರಾಯಣ್ಣ ರತ್ನದಿ ಹೊಳೆದೆ. ಸುರಪುರದ ಕನ್ನೆಳ್ಳಿಯ ಕನಕನಲ್ಲದೆ ಮತ್ತೇನು ಹೇಳು, ಸುರಪುರದ ಕನ್ನೆಳ್ಳಿಯ ಕನಕನಲ್ಲದೆ ಮತ್ತೇನು ಹೇಳು. ಸುರಗಿರಿಯ ಸಗರನಾಡ ಸಿರಿಯಾಗಿ ನೂರ್ಕಾಲ ಬಾಳು. ಸುರಗಿರಿಯ ಸಗರನಾಡ ಸಿರಿಯಾಗಿ ನೂರ್ಕಾಲ ಬಾಳು. ಸಿರಿಯಾಗಿ ನೂರ್ಕಾಲ ಬಾಳು.